ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, TET ಎಕ್ಸಾಮ್ಗೆ ಸಂಬಂಧಪಟ್ಟಂಥ ವಿಜ್ಞಾನ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಒಂದಿಷ್ಟು ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಅವೆಲ್ಲ ಪ್ಲೇಲಿಸ್ಟ್ ಒಳಗಡೆ ನಿಮ್ಮ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ TET ಎಕ್ಸಾಮ್ಸ್ಗೆ ಪೇಪರ್ 1 ಮತ್ತು ಪೇಪರ್ 2ಕ್ಕೆ ಸಂಬಂಧಿಸಿದಂಥ ಹಿಂದೆ ನಡೆದಂಥ ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನು ನಾನಿಲ್ಲಿ ಡಿಸ್ಕಸ್ನ ಮಾಡ್ತಾ ಇದ್ದೇನೆ. ಅದು ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದಂಥ ವಿಜ್ಞಾನ ಪ್ರಶ್ನೆಗಳನ್ನು ಮಾತ್ರ. ಹಾಗಾದರೆ ಫಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ, ಈರುಳ್ಳಿಯು ಯಾವುದರ ಪರಿಷ್ಕೃತ ರೂಪವಾಗಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಈ ಈರುಳ್ಳಿ ಅಂತೇಳಿ ನಿಮ್ಗೆ ಡೈಲಿ ಯೂಸ್ ಮಾಡ್ತಿರ್ತಾರೆ ಆನಿಯನ್. ಹಾಗಾದ್ರೆ ಇದು ಯಾವುದರ ಮಾರ್ಪಾಡಾಗಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಎಲೆಯನೋ, ಕಾಂಡನೋ, ಬೇರೋ, ಇವುಗಳಲ್ಲಿ ಯಾವುದು ಅಲ್ಲ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂದ್ರೆ, ಈರುಳ್ಳಿ ಅನ್ನೋದು ಒಂದು ಸ್ಟೆಮ್ ಮಾಡಿಫಿಕೇಶನ್ಸ್ ಅಂತ ಕರಿತೀವಿ. ಕಾಂಡದ ಒಂದು ರೂಪಾಂತರ ಅಥವಾ ಪರಿಷ್ಕೃತ ರೂಪ ಆಗಿದೆ ಅಂತೇಳಿ ನಾವು ಹಾಕ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, MRI ಇದರ ವಿಸ್ತೃತ ರೂಪ ಏನು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. MRI ಇದು ಎಕ್ಸ್ಪ್ಯಾಂಡ್ ಫಾರ್ಮ್ ಏನು ಅಂತೇಳಿ ಕ್ವಶನ್ಸ್ ಇದೆ. ಹಾಗಾದ್ರೆ ಇದು ಮ್ಯಾಗ್ನೆಟಿಕ್ ರೆಸೊನಾನ್ಸ್ ಇಮೇಜಿಂಗ್ ಅಂತೇಳಿ ಇರಬೇಕು. ಈಗಾದರೆ ಇರುವುದೆಲ್ಲೈತಪ್ಪ ಅಂದ್ರೆ ಆಪ್ಷನ್ಸ್ ಬಿದಾಗೈತೆ ನೋಡ್ರಿ. MRI ಇದು magnetic resonance imaging, options B ಇದಕ್ಕೆ ಸರಿ ಉತ್ತರ ಆಗ್ತದೆ. ಕಾಫಿ ಮತ್ತು ಏನಪ್ಪ ಅಂದ್ರೆ ಟೀ ಪಾನೀಯದಲ್ಲಿರುವಂಥ ಮುಖ್ಯ ಪ್ರಚೋದಕ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಕಾಫಿ ಅಂದ ತಕ್ಷಣ ನಮಗೆ ನೆನಪಾಗಬೇಕು ಕೆಫಿನ್ ಅಂತೇಳಿ. ಇನ್ನು ಟೀ ಅಂದರೆ ಟ್ಯಾನಿನ್ ಅಂತ ಕರಿತೀವಿ. ಇಲ್ಲಿ ಕಾಫಿ ಮತ್ತು ಟೀ ಅಂತ ಎರಡು ಕೊಟ್ಟು ಬಿಟ್ಟಿರ್ತಾನೆ. ಹೀಗಾಗಿ ಇದನ್ನೇ ಹಾಕ್ಬೇಕು. ಇನ್ನು ನಿಕೋಟಿನ ಇದು ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ನಿಕೋಟಿನ ತಂಬಾಕಿನಲ್ಲಿ ಕಂಡು ಬರ್ತದೆ. ಕ್ಲೋರೋಫಿಲ್ ಪಿಗ್ಮೆಂಟ್ ಇದು ಸಸ್ಯಗಳಲ್ಲಿ ಕಂಡು ಬರ್ತದೆ. ನೆಕ್ಸ್ಟ್ ಪ್ರಶ್ನೆ, ಕರೋಟಿಡ್ ಅಪಧಮನಿ ಕೆಳಗಿನ ಯಾವ ಭಾಗಕ್ಕೆ ಆಮ್ಲಜನಕಯುಕ್ತ ರಕ್ತವನ್ನು ಒದಗಿಸುತ್ತದೆ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಇದು ಯಾವುದಕ್ಕೆ ಒದಗಿಸುತ್ತದೆ ರಕ್ತವನ್ನು ಅಂತ ನೋಡಿದಾಗ ತಲೆ ಮತ್ತು ಕತ್ತಿನ ಭಾಗಕ್ಕೆ. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಅಮೈಲೈಸ್ ಕಿಣ್ವವು ಪಿಷ್ಟವನ್ನು ಡ್ಯಾಶ್ ಆಗಿ ಪರಿವರ್ತಿಸುತ್ತದೆ ಅಂತ ಕ್ವಶನ್ಸ್ ಇದೆ. ಅಮೈಲೈಸ್ ಕಿಣ್ವವು ಪಿಷ್ಟವನ್ನು ಡ್ಯಾಶ್ ಆಗಿ ಪರಿವರ್ತಿಸುತ್ತದೆಪ್ಪ ಅಂತೇಳಿ ನೋಡಿದಾಗ ಮಾಲ್ಟೋಸ್ ಆಗಿ ಪರಿವರ್ತನೆ ಮಾಡ್ತದೆ. ಮಾನವನ ದೇಹದ ಇಂಧನ ಅಂದರೆ ಗ್ಲೂಕೋಸ್ ಹಾಕಬೇಕು. ಇದು ಸಾಕಷ್ಟು ಸಲ ಕ್ವಶನ್ಸ್ನ ಕೇಳಿದಾನೆ. ನೆಕ್ಸ್ಟ್, ರಾಸಾಯನಿಕ ಗೊಬ್ಬರದಲ್ಲಿ ಕೆಳಕಂಡ ವಸ್ತು ಇರುವುದಿಲ್ಲ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಯಾವ ವಸ್ತುವಿನಲ್ಲಿ ರಾಸಾಯನಿಕ ಗೊಬ್ಬರದಲ್ಲಿ ಯಾವ ವಸ್ತು ಇರಂಗಿಲ್ಲ? ಫಾಸ್ಫರಸ್ ಇರ್ತದೆ, ಹೈಡ್ರೋಜನ್ ಇರ್ತದೆ, ನೈಟ್ರೋಜನ್ ಇರ್ತದೆ, ಬಟ್ ಕ್ಲೋರಿನ್ ಅದ್ರ ಒಳಗಡೆ ಇರುವುದಿಲ್ಲ. ನೀರಿನ ಶುದ್ಧೀಕರಣದಲ್ಲಿ ಬಳಸುವಂತಹದ್ದು ಯಾವುದಪ್ಪ ಅಂದ್ರೆ ಕ್ಲೋರಿನ್.
ಹಸಿರು ಗಿಡಗಳು ಸಕ್ಕರೆಯನ್ನು ತಯಾರಿಸಲು ಡ್ಯಾಶ್ ಅನ್ನು ಬಳಸುತ್ತವೆ ಅಂತ ಕ್ವಶನ್ಸ್ ಇದೆ. ಹಸಿರು ಗಿಡಗಳು ಸಕ್ಕರೆಯನ್ನು ತಯಾರಿಸಲು ಡ್ಯಾಶ್ ಅನ್ನು ಬಳಸ್ತವೆ ಅಂದರೆ ಸಕ್ಕರೆಯನ್ನು ತಯಾರಿಸಕ್ಕಪ್ಪ ಅಂದ್ರೆ ಆಹಾರ ತಯಾರಿಸಕ್ಕೆ ಅಂತ ತಿಳ್ಕೊಳ್ರಿ. ಆಹಾರವನ್ನು ತಯಾರಿಸಕ್ಕೆ ಸಸ್ಯಗಳು ಏನೇನು ಬಳಸ್ತವೆ? ಸೂರ್ಯನ ಬೆಳಕು ಬೇಕು, ಕಾರ್ಬನ್ ಡೈಆಕ್ಸೈಡ್ ಬೇಕು, ನೀರು ಬೇಕು. ಹೀಗಾಗಿ ಮೇಲಿನ ಎಲ್ಲವೂ ಬೇಕಾಗ್ತವೆ. ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಪ್ರತಿ ಮೂತ್ರಜನಕಾಂಗದ ಮೇಲೆ ತ್ರಿಕೋಣಾಕಾರದ ಟೋಪಿಯಂತೆ ಇರುವಂಥ ಗ್ರಂಥಿ ಯಾವುದು? ಗ್ಲ್ಯಾಂಡ್ಸ್ಗಳ ಮೇಲೆ ಕ್ವಶನ್ಸ್ ಕೇಳ್ತಾನೆ. ಯಾವ ಗ್ರಂಥಿ? ಪ್ಯಾಂಕ್ರಿಯಾಸ್ ಗ್ರಂಥಿ, ಅಡ್ರಿನಲ್ ಗ್ರಂಥಿ, ಪಿಟ್ಯುಟರಿ ಗ್ರಂಥಿ ಮತ್ತು ಪ್ಯಾರಾಥೈರಾಯ್ಡ್ ಗ್ರಂಥಿ. ಇದಕ್ಕೆ ಸರಿ ಉತ್ತರ ಯಾವುದು? ಯಾವುದು ಕಂಡು ಬರ್ತದಪ್ಪ ಅಂದ್ರೆ ಅಡ್ರಿನಲ್ ಗ್ರಂಥಿ ನಮ್ಗೆ ಟೋಪಿ ಆಕಾರಗತ್ಲೆ ಕಾಣಿಸ್ತದೆ, ಅದು ಮೂತ್ರಜನಕಾಂಗದ ಮೇಲೆ. ಪಿಟ್ಯುಟರಿ ಗ್ರಂಥಿ ಮಾಸ್ಟರ್ ಆಫ್ ಆಲ್ ಗ್ಲ್ಯಾಂಡ್ಸ್ ಅಂತ ಕೂಡ ಅದನ್ನು ನಾವು ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, ಖಾದ್ಯ ತೈಲವನ್ನು ವನಸ್ಪತಿಯಾಗಿ ಮಾರ್ಪಡಿಸುವಾಗ ಡ್ಯಾಶ್ ಅನಿಲ ಉಪಯೋಗಿಸಲಾಗುತ್ತದೆ ಅಂತ ಕ್ವಶನ್ಸ್ನ ಕರ್ತಾನೆ. ಯಾವ ಅನಿಲವನ್ನು ನಾವು ಉಪಯೋಗಿಸುತ್ತೇವಪ್ಪ ಅಂದರೆ carbon dioxide, hydrogen, oxygen, nitrogen ಅಂತಿದೆ. ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂತ ನೋಡಿದಾಗ ಹೈಡ್ರೋಜನ್ ಅಂತ ಹೇಳ್ತೀವಿ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಕಿನ್ನುವ ಒಂದು ಏನಿದು? ಹೌದಾ, ಕಿನ್ನುವ ಇದು ಏನಪ್ಪ ಅಂತ ಕ್ವಶನ್ಸ್ನ ಕೇಳಿದಾನೆ. ಇದೊಂದು nucleic acid, fatty acid, carbohydrates, next protein ಅಥವಾ ಸಸಾರಜನಕ. ಹಾಗಾದರೆ ಇದಕ್ಕೆ ಕಿನ್ನುವ ಅನ್ನಕ ಇದಕ್ಕೆ ಏನಪ್ಪ ಅಂತ ನೋಡಿದಾಗ ಇದೊಂದು ಪ್ರೋಟೀನ್ ಇದ್ದಂಗೆ, ಇದು ಸಸಾರಜನಕ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವುದು ಇಂಗಾಲದ ಅಂಶ ಹೊಂದಿಲ್ಲ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಯಾವುದು ಇಂಗಾಲದ ಅಂಶವನ್ನು ಹೊಂದಿಲ್ಲ? ಮರಳು ಹೊಂದಿಲ್ಲೋ, ಸಕ್ಕರೆ ಹೊಂದಿಲ್ಲೋ, ಅಥವಾ ಪೆಟ್ರೋಲಿಯಂ ಹೊಂದಿಲ್ಲೋ, ಅಥವಾ ಸಂಗಮರಿ ಕಲ್ಲು ಹೊಂದಿಲ್ಲೋ? ಯಾವುದು ಕಾರ್ಬನ್ ಪ್ರಮಾಣ ಯಾವುದು ಹೊಂದಿಲ್ಲಪ್ಪ ಅಂದ್ರೆ ಸಂಗಮರಿ ಕಲ್ಲು ಈ ಕಾರ್ಬನ್ ಪ್ರಮಾಣವನ್ನು ಹೊಂದಿಲ್ಲ. ನೆಕ್ಸ್ಟ್ ಪ್ರಶ್ನೆ, ಬ್ರಾಂಕೈಟಿಸ್ ಎಂಬ ಕಾಯಿಲೆಗೆ ತುತ್ತಾಗುವ ಅಂಗ ಯಾವುದು ಅಂತ ಕ್ವಶನ್ಸ್ ಇದೆ. ಬ್ರಾಂಕೈಟಿಸ್ ಅನ್ನೋದು ಇದೊಂದು ಯಾವುದಕ್ಕೂ ತೊಂದರೆ ಆದಂಥ ಒಂದು ರೋಗಪ್ಪ ಅಂದ್ರೆ ಉಸಿರಾಟದ ಪ್ರಾಂತ್ಯ. ಹೀಗಾಗಿ ಆಪ್ಷನ್ಸ್ ಇದು ಡಿ ಸರಿ ಉತ್ತರ ಆಗ್ತದೆ. ಹಾಲು ಒಂದು ನೈಸರ್ಗಿಕ ದ್ರಾವಣೋ, ಮಿಶ್ರಣೋ ಅಥವಾ ಸಸ್ಪೆನ್ಷನೋ ಅಥವಾ ಜಿಡ್ಡಿನ ಪದಾರ್ಥ. ಇಲ್ಲಿ ಆನ್ಸರ್ ಟಿಕ್ಕಿದೆ. ಹೀಗಾಗಿ ಹಾಲು ಒಂದು ಜಿಡ್ಡಿನ ಪದಾರ್ಥ ಅಂತೇಳಿ ನಾವು ಕರಿತೀವಿ. ಆಪ್ಷನ್ಸ್ ಡಿ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ತತ್ಕ್ಷಣ ಶಕ್ತಿ ಪಡೆಯಲು ಕ್ರೀಡಾಪಟುಗಳು ಯಾವುದನ್ನು ಸೇವಿಸುತ್ತಾರೆ? ಇದನ್ನು ಮಾನವನ ದೇಹದ ಇಂಧನ ಅಂತ ಕರೀತಾರೆ ಅಂತ ಕೂಡ ಹೇಳಿದೆ ನಾನು. ಹಾಗಾದರೆ ಅದೇ ಗ್ಲುಕೋಸ್. ಇದನ್ನು ಸ್ಪೋರ್ಟ್ಸ್ ಪರ್ಸನ್ಸ್ಗಳಿಗೆ ಮತ್ತು ಕ್ರೀಡಾ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಅಥವಾ ಕ್ರೀಡಾಪಟುಗಳಿಗೆ ಇದನ್ನು ನೀಡ್ತಿರ್ತಿರ್ತಾರೆ. ನೆಕ್ಸ್ಟ್ ಕ್ವಶನ್ಸ್, ಮಾನವ ದೇಹದಲ್ಲಿ ಆಮ್ಲಜನಕ ಪೂರೈಕೆ ಈ ಕೆಳಕಂಡ ಅಂಗಗಳಲ್ಲಿ ಕ್ರಮವಾಗಿ ಹೇಗೆ ಆಗುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಕ್ರಮವಾಗಿ ಯಾವ ಥರ ಆಗ್ತದೆ ಆಮ್ಲಜನಕ ಪೂರೈಕೆ? ಫಸ್ಟ್ಗೆ ಪುಪ್ಪಸ, ನೆಕ್ಸ್ಟ್ ರಕ್ತ, ಲಾಸ್ಟ್ಗೆ ಟಿಶ್ಯೂಸ್, ಅಂಗಾಂಶಗಳು ಅಂತ ಕೇಳ್ತೀವಿ. ಆಪ್ಷನ್ಸ್ ಇದಕ್ಕೆ 3 ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಗಿಡದಿಂದ ಉದರಿದ ಹಸಿರೆಲೆಯನ್ನು ತೆಗೆದಿಟ್ಟ ನೀರಿನಲ್ಲಿ ನೆನೆಸಿ ತೆಗೆದು ಸ್ಪಿರಿಟ್ ಹಾಗೂ ಅಯೋಡಿನ್ ದ್ರಾವಣದಲ್ಲಿ ಅದ್ದಿದಾಗ ಎಲೆ ಕಡು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಹಾಗಾದರೆ ಇದರಲ್ಲಿ ಪಿಷ್ಟ ಇದೆಯೋ, ತೈಲೋ, ಪ್ರೋಟೀನೋ, ನಾರು? ಇಲ್ಲಿ ಕಡು ನೀಲಿ ಬಣ್ಣಕ್ಕೆ ತಿರುಗ್ತದೆ ಅಂತ ಹೇಳ್ತಾರೆ. ಕಡು ನೀಲಿ ಬಣ್ಣಕ್ಕೆ ತಿರುಗುತ್ತಪ್ಪ ಅಂದ್ರೆ ಇದ್ರ ಒಳಗಡೆ ಯಾವುದು ಕಂಡು ಬರ್ತದೆ ಅಂತೇಳಿ ನೋಡಿದಾಗ ಯಾವುದು ಕಂಡು ಬರ್ತದಪ್ಪ ಅಂದ್ರೆ ಇದ್ರ ಒಳಗಡೆ ಪಿಷ್ಟ ಇದೆ ಎಂದರ್ಥ. ಓಕೆ, ಯಾವುದು ಪಿಷ್ಟ ಇದೆ. ಇನ್ನೊಂದು ಬರ್ತದೆ, ತಾಮ್ರದ ಸಲ್ಫೇಟು ಅಂತ ಬರ್ತಪ್ಪ ಅಂತ, ಕಾಸ್ಟಿಕ್ ಸೋಡಾ ಅಂತ ಬರ್ತಪ್ಪ ಅಂದ್ರೆ ಅದು ಪ್ರೋಟೀನ್ ಪರೀಕ್ಷೆ ಅಂತೇಳಿ ನಾವು ಹಾಕ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಸಸ್ಯವೊಂದರ ಈ ಅಂಗ ವಿನ್ಯಾಸಗಳಲ್ಲಿ ಯಾವುದು ವಿಸರ್ಜನೆಗೆ ಕಾರಣವಾಗಿರುತ್ತದೆ? ವಿಸರ್ಜನೆಗೆ ಕಾರಣವಾದಂತಹದ್ದು ಯಾವುದು ಅಂತೇಳಿ ನಾವು ಕ್ವಶನ್ಸ್ ಇದೆ. ಹಾಗಾದರೆ ಇದಕ್ಕೆ ಸರಿ ಉತ್ತರ ಯಾವುದು? ಪತ್ರರಂಧ್ರ ಯಾವುದಪ್ಪ ಅಂದ್ರೆ ಸ್ಟೊಮ್ಯಾಟೊ ಅಂತ ಕೂಡ ಕರಿತೀವಿ. ಸೈಲಮ್ಮ ನೀರನ್ನು ತೆಗೆದುಕೊಳ್ತದೆ, ಬೇರುಗಳು ನೀರನ್ನು ಜಲಮಂಗಾಂಶ ಮೂಲಕ ಸಾಗಿಸ್ತವೆ. ನೆಕ್ಸ್ಟ್ ಕ್ವಶನ್ಸ್, ನೆಫ್ರಾಲಜಿಯು ಇದಕ್ಕೆ ಸಂಬಂಧಿಸಿದೆ. ನೋಡ್ರಿ, ಹಿಂದಿನ ಪ್ರಶ್ನೆ ಒಳಗಡೆನೂ ಈ ಕ್ವಶನ್ ಪೇಪರ್ ರಿಪೀಟ್ ಆಗಿತ್ತು, ಇಲ್ಲಿ ಮತ್ತೆ ರಿಪೀಟ್ ಆಗಿದೆ. ಅಂದ್ರೆ ಈ ಕ್ವಶನ್ಸ್ ಎಷ್ಟು ಇಂಪಾರ್ಟೆಂಟ್ ಇರ್ತವೆ. ಹಿಂದೆ ಹೊಳ್ಳೆ ಮಳ್ಳೆ ಏನಾಗ್ತಾವಪ್ಪ ಅಂದ್ರೆ ಈ ಕ್ವಶನ್ಸ್ಗಳು ರಿಪೀಟ್ ಆಗ್ತವೆ. ಇದು ಮೂತ್ರಕೋಶಕ್ಕೆ ಸಂಬಂಧಿಸಿದಂಥ ಒಂದು ರೋಗ. ಓಕೆ, ಇಷ್ಟು ಪ್ರಶ್ನೆಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಇಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಇನ್ನು ಮುಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಇನ್ನೂ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಡಿಸ್ಕಸ್ ಮಾಡ್ತಾ ಇರ್ತದೆ. ನೀವು ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ TET ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಬರೀ ಸೈನ್ಸ್ ಕ್ವಶನ್ಸ್ಗಳನ್ನು ಒಂದೇ ಕಡೆ ನಿಮ್ಗೆ ಏನಾಗ್ತವಪ್ಪ ಅಂದ್ರೆ ಸಿಗ್ತವೆ. ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಸೈನ್ಸ್ದು ಡಿಸ್ಕಸ್ ಮಾಡಿ ಇಲ್ಲಿ ಹಾಕಿರ್ತೇನೆ, ನೇರ ಪ್ರಶ್ನೆ ನೇರ ಉತ್ತರವನ್ನು. ಓಕೆ, ಧನ್ಯವಾದಗಳು.